ಸಾಕು.
Mayavi ಹೇಮ ದಂಪತಿಗಳು ಮಕ್ಕಳ ಈ ಪ್ರಪಂಚದ ಬೆಳಕನ್ನು ಕಂಡಿದ್ದೇವೆ.
ಹಾ ಹಾ
ಆದ್ರೆ ಏನು ಮಾಡೋಣ?
ಏನು?
Mayavi ಹಾಗೂ Dundubhi ಹೇಗಿದ್ದಾರೆ, ಯಾವ ರೀತಿ ಇದ್ದಾರೆ ಯಾರಿಗೂ ಗೊತ್ತಿಲ್ಲ.
ಹಾ, ಹೇಗಿದ್ದಾರೆ? ಗೊತ್ತಿಲ್ಲ.
ರಾಕ್ಷಸರಾಗಿ ಹುಟ್ಟಿಕೊಳ್ಳುವುದಕ್ಕೆ ಮನೆ ಇಲ್ಲ, ಮಠ ಇಲ್ಲ, ಕಾಡಲ್ಲಿ ವಾಸ.
ಹಾ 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 ಹಾ.
ಮುಂದೆ ಯಾತ್ರೆ.
ಸಕಲೇ ಆಶ್ಚರ್ಯ, ಪರಮಾಶ್ಚರ್ಯ, ಭಯಂಕರವಾದಂತಹ ಗಂಡಾರಣ್ಯ. ಈ ಕಾನೂನಲ್ಲಿ ನಮ್ಮ ಬದುಕು Mayavi Dundubhi ಅವರ ಜೊತೆಗೆ ನಮ್ಮ ಮಿತ್ರನಾಗಿ ನೀನು ಇದ್ದೀಯ. ಕೇವಲ ಕಾಡಿನಲ್ಲಿ ಬದುಕುತ್ತಾ ಇದ್ರೆ ಏನು ಸ್ವಾರಸ್ಯ ಉಂಟು?
ಏನು ಪ್ರಯೋಜನ?
ಒಂದೇ ಕಡೆಯಲ್ಲಿ ಇರುವುದು ಏನಾದ್ರೂ ಪ್ರಯೋಜನ ಉಂಟಾ? ಕಾಡು ಎಷ್ಟು ವಿಶಾಲ ಉಂಟು. ನಮ್ಮ ದೇಹಕ್ಕಾದಂತಹ ಜಡತೆಯನ್ನು ದೂರ ಮಾಡುವುದಕ್ಕೆ, ಉದರವನ್ನು ತುಂಬಿಸುವುದಕ್ಕೆ ಹಾಗೆ ಎಲ್ಲ ಕಡೆ ತಿರುಗಾಟವೇ. ಕೈಗೆ ಸಿಕ್ಕಿ ಸಿಕ್ಕಿದ ಮೃಗಗಳನ್ನು ಹಿಡಿದು ಬಡಿದು ಕಡಿದು ಅದನ್ನು ನಾವು ತಿನ್ನಬೇಕು ಎನ್ನುವಂತಹ ತೀರ್ಮಾನ ಮಾಡಿದರೆ, ಈಗ ನಿನ್ನಲ್ಲಿ ಒಂದು ಪ್ರಶ್ನೆ, ನಿಂತಲ್ಲಿಂದ ಹಾಗೆ ತಿರುಗಾಡ್ತಾ ಹೊರಟ್ರೆ ಏನು ಪ್ರಯೋಜನ?
ಏನು ಪ್ರಶ್ನೆ? ಏನು ಪ್ರಯೋಜನ ಇಲ್ಲ. ತಿರುಗಾಡ್ತಾ ಹೋದ್ರೆ ಏನೂ ಪ್ರಯೋಜನ ಇಲ್ಲ. ತಿರುಗಾಡುವ ಜೊತೆಯಲ್ಲಿ ನೋಡ್ತಾ ಹೋಗ್ಬೇಕು.
ನೋಡಿದ್ರೆ ಏನು ಸಿಗ್ತದೆ?
ಎಂತದು? ಕಾಡಿನಲ್ಲಿ ದೊಡ್ಡ ದೊಡ್ಡ ಹೆಮ್ಮರ,
ಅಮ್ಮರ
ಮತ್ತೆ ಕಾಡಿನಲ್ಲಿಲ್ಲದ ಮನೆಯೊಳಗೆ ಇರ್ತದ ಮರ.
ಕಾಡಿನಲ್ಲೇ ಇರುವುದು ದೊಡ್ಡ ದೊಡ್ಡ ಹೆಮ್ಮರ,
ಹೆಮ್ಮರ ಕಾಡಲ್ಲೇ ಇರು. ಹೆಮ್ಮರ ಅಂತ ಸಾಕು, ದೊಡ್ಡದು ಅಂತ ಬೇಡ ಬೇಡ.
ದೊಡ್ಡದಿದ್ದ ಕಾರಣ ಹೆಮ್ಮರ.
ಆ ದೊಡ್ಡ ಹೆಮ್ಮರ. ಹೌದು. ಹಾ,
ಅದರಲ್ಲಿ ದೊಡ್ಡ ದೊಡ್ಡ ಹಣ್ಣುಗಳು.
ಎಂತದ್ದು?
ಹಣ್ಣು
ಹಣ್ಣು. ಯಾರದು ಹಣ್ಣು?
ಹಣ್ಣು ಹಣ್ಣು ಅದನ್ನೆಲ್ಲ ಕೊಯ್ದು ತಿನ್ನುವುದು.
ಹಣ್ಣು ಹಾ, ಹಣ್ಣು ಹಂಪಲು.
ಹಪ್ಪಳ ಹಣ್ಣು, ಹಂಪಲು ಚಿಕ್ಕದು ಹಣ್ಣು ಮಾತ್ರ ಹಂಪೆಯಿಂದ
ಹಪ್ಪಳ ಹಪ್ಪಳ ಎಂತದು? ಇಲ್ವಾ?
ಅದಕ್ಕೆ ಹಣ್ಣು ಹಂಪಲು ಒಂದು ಸೊನ್ನೆ ಉಂಟು.
ಸೊನ್ನೆ ಅಂತ ಹಂಪಿನಲ್ಲಿ ಸೊನ್ನೆ ಅಂತ.
ಆ ಅದಲ್ವಾ ಹೇಳುದಾದ್ರೆ ಹಣ್ಣು ಮತ್ತು ಹಂಪಲುಗಳು.
ಹಂಪಲು, ದೊಡ್ಡ ದೊಡ್ಡ ಹಣ್ಣು ಹಂಪಲು. ಅಷ್ಟೇ ಅಲ್ಲ, ದೊಡ್ಡ ದೊಡ್ಡ ಮರಗಳಿಗೆ ಹಬ್ಬಿಕೊಂಡ ಉಪ್ಪಳ್ಳಿಗಳು.
ಮತ್ತೆ ಎಂತದ್ದು?
ಉಪ್ಪಳ್ಳಿ,
ಏ, ಹೂವಿನ ಬಳ್ಳಿ, ಹೂಬಳ್ಳಿ.
ಹೂವಿನ ಬಳ್ಳಿ. ಆ ಹೂ ಅದರಲ್ಲಿ ನಿಂತಾಗ ಆ ಹೂ ಸುವಾಸನೆ.
ಆ ಹೂ ನಿಂತಾಗ ಅಯ್ಯೋ,
ನಿನ್ನನ್ನು
ನೀನು ಹತ್ತಿರ ಬರುವಾಗಲೇ ಒಂದು ವಾಸನೆ, ಅದಕ್ಕಿಂತ ದೊಡ್ಡ ವಾಸನೆ ಬೇರೆ ಎಂತದ್ದು?
ಯಾವ ವಾಸನೆ? ಹೂ
ಸುವಾಸನೆ.
ಸುವಾಸನೆ.
ಆ ನೀನು ಹೇಳಿದ್ದಲ್ಲ.
ಹೂವಿನ ಪರಿಮಳ. ಲೆಕ್ಕದಲ್ಲಿದ್ರೆ ಸುವಾಸನೆ, ಇಲ್ಲದ್ರೆ ಅದೇ ನಾನು ಮೊದಲೇ ಹೇಳಿದೆ.
ಹಾ, ಹೌದೌದು, ಮೂಗು ಬಿಡುವುದಕ್ಕೆ ಸಾಧ್ಯ ಇಲ್ಲ.
ಲೆಕ್ಕಕ್ಕೆ ಲೆಕ್ಕಕ್ಕಿಂತ ಹೆಚ್ಚಾದ್ರೆ ಅಷ್ಟೇ ಅಲ್ಲ, ದೊಡ್ಡ ದೊಡ್ಡ ಅಕ್ಕಿಗಳು.
ಹೂ ಉಂಟು. ಮತ್ತೆ ಎಂತದ್ದು?
ಅಕ್ಕಿ
ಅದು ಯಾರದಾದ್ರೂ ಮನೆಯೊಳಗಿರ್ಬೋದು ಅಕ್ಕಿ.
ಎಂತ ಅಕ್ಕಿ?
ಏ, ಅಕ್ಕಿ ಅಲ್ವಾ?
ಹಕ್ಕಿಗಳು, ದೊಡ್ಡ ದೊಡ್ಡ ಹಕ್ಕಿಗಳನ್ನು ಹಿಡಿಯಬೇಕು, ದೊಡ್ಡ ದೊಡ್ಡ ಹೆಮ್ಮರವನ್ನು ನೋಡಬೇಕು, ದೊಡ್ಡ ದೊಡ್ಡ ಸ್ಥಳದಲ್ಲಿ ಮೀಯಬೇಕು.
ಅಕ್ಕಿ. ಹಾ, ಹೌದೇನು? ನಿನಗೆಲ್ಲ ದೊಡ್ಡ ದೊಡ್ಡದೇ ಕಾಣುತ್ತೆ, ಸಣ್ಣದು ಯಾವುದಿಲ್ಲ.
ನನಗೆ ನನಗೆ ಸಣ್ಣದಕ್ಕೆ ನಾನು ನೋಡ್ಲಿಕ್ಕೆ ಮನಸ್ಸು. ನಾನು ಏನಿದ್ರು ದೊಡ್ಡ ದೊಡ್ಡ ವಿಷಯವನ್ನು
ಆಯ್ತಪ್ಪ.
ನಿನ್ನ ಚಿಂತನೆ ಎಲ್ಲ ದೊಡ್ಡ ದೊಡ್ಡದು.
ಯಾವಾಗಲೂ ಜೀವಿಯಾದವನು ಕೆಳಗೆ ನೋಡಬಾರ್ದು, ಮೇಲೆ ನೋಡಬೇಕು.
ಹಾ, ಮತ್ತೆ
ಯಾಕೆ ನೋಡ್ಬೇಕು?
ಯಾಕೆ
ದೊಡ್ಡದು ಎಲ್ಲಿಂಟು ಅಂತ ಮೇಲೆ ನೋಡು.
ಈ ದೊಡ್ಡದೆಲ್ಲ ಮೇಲೆ ಇರುವುದಾ?
ಮೇಲೆ ಇರುವುದು, ಸಣ್ಣದೆಲ್ಲ ಕೆಳಗಿರುವುದು. ಹೌದೌದು.
ಆಹಾ,
ಅಷ್ಟೇ ಅಲ್ಲ, ನಿಮ್ಮ ಮೃಗಗಳನ್ನು ಬೇಟೆಯಾಡಿ ಮಾಂಸವನ್ನು ñಂಗ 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 ಜಗಿಯುವುದು, ರಕ್ತವನ್ನು ಬುಳುಬುಳು ಬುಳು ಬುಳು ಕುಡಿಯುವುದು.
ಹೇಳುದು ಹಾಗಲ್ವಾ? ಕುಡಿಯುವುದು. ಓಡುತ್ತಿರುವಂತಹ ಪ್ರಾಣಿಯನ್ನು ಓಡಿಸಿ ಓಡಿಸಿ ಕಟಾರಿಯಿಂದ ಅದಕ್ಕೆ ಚಲ್ಲನೆ ರಕ್ತ ಚಿಮ್ಮುವಾಗ ಆ
ಆಸಕ್ಕ
ಹಾರುವಂತ ಹಕ್ಕಿಗೆ ನಾವು ಮೇಲೆ ಹಾರಿ
ಹಕ್ಕಿಗೆ ಹೇಗೆ?
ನೀನು ಅಕ್ಕಿ ಇದು ಮಾಡುದು ಬೇಡ.
ಏ, ಅಕ್ಕಿ ಅಲ್ವಾ ಹಕ್ಕಿ.
ಓ, ಈಗ ಇದನ್ನೊಂದು ಇದು ಮಾಡು. ಮೇಲೆ ಆಡ್ತದೆ, ನೀನು ಆರಿಯದನ್ನು ಇದು ಮಾಡ.
ಈಗ ಅದನ್ನು ಈಗ ಮಾಡು ಅಂತ ಹೇಳಿದ್ರೆ ನಮಗೆ ಆ ಭಾವನೆ ಬರುವುದಿಲ್ಲ, ಆ ಉತ್ಸಾಹ ಇರುವುದಿಲ್ಲ.
ಏನಾಗದೆ
ಅದು ಆ ಸಂದರ್ಭಕ್ಕಾಗುವಾಗ ಬರ್ತದೆ.
ನೀವು ಹೊರಟು ನಿಂತಾಗ ನಿಮ್ಮ ಕೂಡೆ, ನಿಮ್ಮ ಕೂಡೆ, ನಿಮ್ಮ ಕೂಡೆ ಕೂಡೆ ಜೊತೆಗೆ ಬರುವ.
ನೀನೇನ್ ಮಾಡ್ತಿ? ಕೂಡೆ ಎಂತದ್ದು ನಮ್ಮ ಕೂಡೆ? ನಮ್ಮನ್ನು ಕೂಡೆ, ನಮ್ಮ ಜೊತೆಗೆ. ಆ ಯಾಕೆ ಬರುವೆ? ನೀನ್ಯಾಕ ನಿನ್ನ ಕಾಯ
ನನಗೆ ತಲೆಯೇ ನೋವಾಗ್ತದೆ.
ಒಂದು ವಿಚಿತ್ರ ಭಾವನೆ ಬರ್ತಲ್ಲ.
ನೀವು ಹೋಗುವುದು ಎಂತದಕ್ಕೆ?
ನಾವು ಬೇಟೆ ಹಾ ಕುಡಿದ ನೀನು ಕುಡಿಯುವುದಿಲ್ಲ, ನೀನು ಬಿಟ್ಟಿದ್ದಿಂದ ಸುದ್ದಿ ಉಂಟು.
ಹೀಗೆ ಬೇಟೆಯಾಡುವುದಕ್ಕೆ, ರಕ್ತ ಬಿಡುವುದಕ್ಕೆ, ರಕ್ತ ಕುಡಿಯುವುದಕ್ಕೆ. ಮತ್ತೆ ನಾನು ಬರುವುದು ಎಂತದಕ್ಕೆ? ಯಾರು ಹೇಳಿ?
ಕುಡಿಯುವುದಿಲ್ಲ.
ಯಾರು ಇಲ್ಲದಲ್ಲಿ ಮಾತ್ರ
ಕುಡ್ದದ್ದು ಯಾರಿಗೂ ಗೊತ್ತಾಗ್ಲಿಕ್ಕಿಲ್ಲ.
ಕುಡಿತೇನೆ, ವಾಸನೆ ಬಾರದನ್ನು ಮಾತ್ರ ಕುಡಿಯುತ್ತೇನೆ.
ಹಾಗಿದ್ರೆ ರಕ್ತ ಬೇಡ ನಿನಗೆ, ಅದು ವಾಸನೆ ಬರ್ತದೆ.
ರಕ್ತ ಬೇಡ, ವಾಸನೆ ಬರ್ತದೆ.
ಆ ಹಾ ಆದಿ
ವಾಸನೆ ಬಿಸಿ ಬಿಸಿ ಕುಡಿದ್ರೆ ವಾಸನೆ ಇಲ್ಲ.
ಸ್ವಲ್ಪ ಹೊತ್ತಾದ್ರೆ ವಾಸನೆ ಬರ್ತದೆ, ಆವಾಗಲೇ ಕುಡಿಬೇಕು.
ವಾಸನೆ ಬರ್ತದೆ. ಹೌದೌದು.
ನಾವು ಹೋಗುವಾಗ ದೊಡ್ಡ ದೊಡ್ಡ ಮೃಗಗಳು ಸಿಗ್ತವೆ, ಆವಾಗ ನೀನೇನು ಮಾಡ್ತೀಯ?
ಎಂತದ್ದು ನಿನ್ನನ್ನು ನೋಡಿದ್ರೆ ಮೃಗ ನಿಂತಿತ
ನನ್ನ ಹತ್ತಿರವೇ ಬರ್ತದೆ.
ಬಂದು ಓಹೋ,
ಓಹೋ, ನಮ್ಮದೇ ಜಾತಿಯವ ಇವ ನಮ್ಮ ಹತ್ತಿರ ಬರ್ತದೆ. ಆವಾಗ ನೀವು ಹೀಗೆ ಮಾಡುದಲ್ಲ, ನಾನು ಹೀಗೆ
ನಿನ್ನ ಕುಟುಂಬದವರ ಮೃಗ ಅಂತ ಹೇಳಿದ್ರೆ ನಿನ್ನ ಹತ್ತಿರ ಬರ್ಲಿಕ್ಕೆ ಅಂತೂ ಬರುವುದಕ್ಕೆ ನಿನಗೆ ಉತ್ಸಾಹ ಉಂಟು ಅಂತ ಆಯ್ತು.
ಅಲ್ಲ, ನನ್ನ ನಾನು ಕೂಡ ಒಂದು ಮೃಗ ಅಂತೆ. ಉತ್ಸಾಹ ಉಂಟು, ಆಯ್ತಾ ಬೇಡ.
ಕೈಯಲ್ಲಿ ಆಯುಧ ಬೇಡ, ನೀನು ಪರಚಿದ್ರೆ ಮೃಗ ಸಾಯ್ತದೆ, ಸಿಗ್ತದೆ.
ನೋಡು, ಉಗುರು ನೋಡು.
ಓ ದೇವ್ರೆ,
ಅದನ್ನು ಎಷ್ಟು ವರ್ಷ ಆಯ್ತಾ ನೀರು ತೋರಿಸದಕ್ಕೆ?
ಮನುಷ್ಯನ ಅಲ್ಲ ರಾಕ್ಷಸ?
ನಾನು ರಾಕ್ಷಸ ಅಂತ ಹೇಳಿ ಯಾರು ಯಾರು ನೀನು ಮನುಷ್ಯ ಎಂತದ್ದು ಮಾತಾಡ್ತೀನಿ?
ಇಲ್ಲಿ ಬಾ, ನಿನಗೆ ಆಯುಧವೇ ನಿನ್ನ ನಖ ಸಾಕಷ್ಟು ತಡ ಮಾಡುವುದಕ್ಕೆ.
ನಕ.